ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪೋಲಿಸ್ ಇಲಾಖೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಅರ್ಥಪೂರ್ಣವಾಗಿ ನಡೆದ ರಸ್ತೆ ಸುರಕ್ಷಾ ಜಾಗೃತಿ ಸಪ್ತಾಹ. ಶಿರಸಿ ಯುವತಿ ಮೇಲೆ ಗ್ಯಾಂಗ್ ರೇಪ್...ಇದು ಹಾನಗಲ್ನಲ್ಲಿ ನಡೆದ ಅಮಾನವೀಯ ಮತ್ತು ಮಾನವ ಸಮಾಜ ತಲೆತಗ್ಗಿಸುವ ಘಟನೆ. ಕೊನೆಗೌಡರಿಗೆ ಹತ್ತು ಲಕ್ಷ ರೂಪಾಯಿ ಜೀವ ವಿಮೆ ವಿತರಣೆ ಮಾಡಿ ಪ್ರಶಂಸೆಗೆ ಒಳಗಾದ ಅನಂತಮೂರ್ತಿ ಹೆಗಡೆ. ಅಂಚೆ ಇಲಾಖೆಯಲ್ಲಿ ನಕಲಿ ಅಂಕಪಟ್ಟಿ ನೀಡಿ ಉದ್ಯೋಗ ಗಿಟ್ಟಿಸಿಕೊಂಡ ಹದಿನಾಲ್ಕು ಜನರ ಮೇಲೆ ಶಿರಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಶಿರಸಿ ನಗರಕ್ಕೆ ಸಿಟಿ ಬಸ್ ಹೆಚ್ಚಿಸಲು ಸಾರ್ವಜನಿಕರಿಂದ ಆಗ್ರಹ. ಮತ್ತು ನೂರಾರು ಭಕ್ತರ ಪಾಲ್ಗೊಳ್ಳುವಿಕೆಯ ಮೂಲಕ ವಿಜೃಂಭಣೆಯಿಂದ ಸಂಪನ್ನಗೊಂಡ ಶ್ರೀ ಕೊಪ್ಪರಿಗೆ ಕೆಂಡಮಹಾಸತಿ ದೇವಸ್ಥಾನದ ಕಾರ್ತಿಕೋತ್ಸವ. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಅಂಗವಾಗಿ ಇಲ್ಲಿಯ ಅಂಬೇಡ್ಕರ್ ಭವನದಲ್ಲಿ ಸಾರ್ವಜನಿಕವಾಗಿ ಜಾಗೃತಿ ಅಭಿಯಾನ ನಡೆಸಲಾಯಿತು. ಪೊಲೀಸ್ ಇಲಾಖೆ, Rotary Club, Inner Wheel Club ಹಾಗೂ ಭಾರತೀಯ ವೈದ್ಯಕೀಯ ಸಂಘದ ಸಹಯೋಗದಲ್ಲಿ ನಡೆದ ರಸ್ತೆ ಸುರಕ್ಷತಾ ಜಾಗೃತಿ ಅಭಿಯಾನದಲ್ಲಿ ನೂರಾರು ವಿದ್ಯಾರ್ಥಿಗಳು, ಆಟೋ ಚಾಲಕ ಮಾಲಕರು ಹಾಗೂ ವಾಹನದಾರರು ಪಾಲ್ಗೊಂಡಿದ್ದರು. ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಹೆಗಡೆ ರಸ್ತೆ ಸುರಕ್ಷತೆಯ ಬಗ್ಗೆ ಉಪನ್ಯಾಸ ನೀಡಿದರು. ಡಿವೈಎಸ್ಪಿ ಗಣೇಶ್ ಕೆಎಲ್ ಕಾರ್ಯಕ್ರಮ ಉದ್ಘಾಟಿಸಿದರು.
ನ್ಯೂಟನ್ನ ಮೂರನೇ ನಿಯಮ ಏನ್ ಹೇಳುತ್ತೆ? ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ. ಯಾವ್ದಾದ್ರು ಸರ್ಕಲ್ ನಲ್ಲಿ ಪೊಲೀಸ್ ಗಾಡಿಗಳು ನಿಂತಾಗ ಏನು ನೂರ ಇಪ್ಪತ್ತು ಸ್ಪೀಡ್ ನಲ್ಲಿ ಬರ್ತಾ ಇರ್ತೀರೋ, ದೂರದಿಂದ ಪೊಲೀಸ್ ಗಾಡಿಯಿಂದ ನೋಡ್ಬಿಟ್ಟು ಅದೇ ನೂರ ನಲವತ್ತರ ಸ್ಪೀಡ್ ವಾಪಸ್ ಹೋಗೋದೇ ನ್ಯೂಟನ್ನ ಮೂರನೇ ನಿಯಮ.
ದೊಡ್ಡ ಸಂಖ್ಯೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಣ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಈ ತಿಂಗಳಲ್ಲಿ ಜನವರಿ ಹನ್ನೊಂದರಿಂದ ಹದಿನೇಳು ಒಂದು ವಾರ ರಸ್- ರಸ್ತೆ ಸುರಕ್ಷತಾ ಸಪ್ತಾಹನ ದೇಶಾದ್ಯಂತ ನಡೆಸಲಾಗುತ್ತೆ. ಗಂಟೆಗೆ ಹದಿನಾರು ಜೀವಗಳು ಸಾಯ್ತವೆ. ನಮ್ಮ most of them are young. ಒಂದು ಪಾಯಿಂಟ್ ನಾಲ್ಕು ಲಕ್ಷ they are suffered from injuries ನಮ್ಮ ದೇಶದಲ್ಲಿ. Of deaths are due to over speeding. ನಾನು ಆಗಲೇ ಹೇಳಿದ್ನಲ್ಲ, ಯಂಗ್ಸ್ಟರ್ಸ್ಗೆ before they get matured, the brain gets matured, that is.
Sirsi ಮೂಲದ ಯುವತಿಯೋರ್ವಳು ಹಾನಗಲ್ ತಾಲೂಕಿನಲ್ಲಿ ದುಷ್ಕರ್ಮಿಗಳಿಂದ ಅತ್ಯಾಚಾರಕ್ಕೊಳಗಾದ ಘಟನೆ ನಡೆದಿದ್ದು, ಈ ಯುವತಿ ತನಗಾದ ಅನ್ಯಾಯವನ್ನು ಹೇಳಿಕೊಂಡು ನ್ಯಾಯ ಕೇಳುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಈ ಯುವತಿ ಮಧ್ಯಾಹ್ನ ಒಂದು ಗಂಟೆಗೆ ನಾಲ್ಕರ ಕ್ರಾಸ್ ಬಳಿ ಹೋಟೆಲ್ ಒಂದರಲ್ಲಿ ಕುಳಿತುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಬಂದ ಹುಡುಗರ ಗುಂಪೊಂದು ಇವಳನ್ನು ಬಲಾತ್ಕಾರದಿಂದ ಬೈಕ್ ಮೇಲೆ ಹೊಳೆಯ ದಂಡೆಯ ಮೇಲೆ ಕರೆದುಕೊಂಡು ಹೋಗಿ ಹಲ್ಲೆ ನಡೆಸಿದ್ದಾರೆ. ನಂತರ ಕಾಡಿಗೆ ಕರೆದುಕೊಂಡು ಹೋಗಿ ಸಾಮೂಹಿಕವಾಗಿ ಅತ್ಯಾಚಾರ ನಡೆಸಿದ್ದಾರೆ. ನಂತರ ಅವರೇ ತಂದು ಸಿರ್ಸಿ ಬಸ್ ಹತ್ತಿಸಿದ್ದಾರೆಂದು ಹೇಳಿಕೊಂಡಿದ್ದಾರೆ.
ನಾನು ಸಿರ್ಸಿಯಿಂದ ಒಂದು ಗಂಟೆಗೆ ನಾಲ್ಕನೇ ಕ್ರಾಸ್ ಕದ್ರಿ ಹೋಟ್ಲಿಗೆ ಹೋಗಿದ್ದೆ. ಅಷ್ಟೇ ರೂಮಲ್ಲಿ ಕೂತ್ಕೊಂಡಿದ್ದೆ. ಅಲ್ಲಿ ಹುಡುಗರು ಬಂದು ಎಳ್ಕೊಂಡು ಹೋಗಿ ಬೈಕ್ ಮೇಲೆ ಕೂರಿಸ್ಕೊಂಡು ಹೋಗಿ ಹೊಳೆ ಹತ್ರ ಕರ್ಕೊಂಡೋಗಿ ಹೊಡೆದ್ರು, ಜೀವ ಹೊಡ್ದಂಗೆ ಹೊಡೆದ್ರು. ಆಮೇಲೆ ಅಲ್ಲಿಂದ ಕಾಡಲ್ಲಿ ಕರ್ಕೊಂಡೋಗಿ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು.
ಫೋಟೋ ಫೋಟೋ ಮಾಡ್ದು. ಓ ಅಮ್ಮ.
तू बच रही था मर्याद में नहीं मार रहे सो तेरी अदा को देखो नहीं मार रहे सो मैं नहीं तो अब जल्दी लाल जल्दी एक एक मुंह दिखा, एक एक मुंह दिखा.
ನೇ ಏ तू दिखा दिखा बे. ए जरा फोटो दिखा. ए सर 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 को फोटो ए नकाब कर मो नकाब कर मो.
ये हफ्ता पे।
ओए हेलो नकाब कर मो.
ಸಮಾಜದಲ್ಲಿ ಜನರಿಗೆ ಸೇವೆ ಮಾಡುವ ಅವಕಾಶ ಸಿಗುವುದು ಒಂದು ಪುಣ್ಯದ ಕೆಲಸ. ಅದರಲ್ಲೂ ಸಮಾಜದ ಕಟ್ಟಕಡೆಯ ರೈತರಿಗೆ ಬೆನ್ನೆಲುಬಾಗಿ ತನ್ನ ಜೀವ ಲೆಕ್ಕಿಸದೆ ಅಡಿಕೆ ಕೊನೆ ಕೊಯ್ಲು ಮಾಡುವ ಕೊನೆಗೌಡರಿಗೆ ಅನಂತಮೂರ್ತಿ ಹೆಗಡೆಯವರು ಜೀವ ವಿಮೆ ನೀಡುತ್ತಿರುವುದು ಪುಣ್ಯದ ಕೆಲಸವಾಗಿದೆ ಎಂದು ಮುಂಡಗನಮನೆ ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷ ರಾಮಚಂದ್ರ ಹೆಗಡೆ ಹೇಳಿದರು. ಅವರು ತಾಲೂಕಿನ ಮುಂಡಗನ ಸೇವಾ ಸಹಕಾರಿ ಸಂಘದಲ್ಲಿ ಶ್ರೀ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ಸಹಯೋಗದಲ್ಲಿ ಏರ್ಪಡಿಸಿದ ಕೊನೆಗೌಡರಿಗೆ ಹತ್ತು ಲಕ್ಷ ರೂಪಾಯಿಗಳ ಜೀವ ವಿಮೆ ಯೋಜನೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅನಂತಮೂರ್ತಿ ಹೆಗಡೆ ಕಾರ್ಯಕ್ರಮ ಉದ್ಘಾಟಿಸಿದರು.
ಅಂತ ಎಲ್ಲ ಕಷ್ಟದಲ್ಲಿರುವಂಥ ಕಾರ್ಮಿಕರ ಒಂದು ನೆರವಾಗಬೇಕು ಅಂತ ತಮ್ಮಲ್ಲಿ ಆದಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ನಿಜಕ್ಕೂ ಇದು ಶ್ಲಾಘನೀಯ. ಹಾಗಾಗಿ ತಮ್ಮೆಲ್ಲರ ಪರವಾಗಿ.
ಒಂದು ಕೊನೆಗೌಡರ ಇನ್ಶೂರೆನ್ಸ್ ಕಾರ್ಯಕ್ರಮ ಏನಿದೆ, ಒಂದು ಸಮಾಜಮುಖಿ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಾವೆಲ್ಲ ಒಂದು ಕೊನೆಗೌಡರ ಒಂದು ಲೀಸ್ಟ್ ಮಾಡಿಕೊಂಡು ಅವರಿಗೆಲ್ಲ ಒಂದು ಕಮ್ಯುನಿಕೇಷನ್ ಮಾಡಿ ಇವತ್ತಿನ ದಿವಸ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತಾವು ಮುಖ್ಯ ಕಾರಣರು. ಮೊದಲನೇ ತಮ್ಮ ನಮಸ್ಕಾರಗಳು.
ಈ ಒಂದು ಕೊನೆಗೌಡರ ಕಾರ್ಯಕ್ರಮ ಇನ್ಶೂರೆನ್ಸ್ ಅಂತ ಏನಿದೆ, ಇದು ಕಷ್ಟಕ್ಕೆ ಆಗುವಂತಹ ಕಾರ್ಯಕ್ರಮ, ಅಪಾಯ ಆದ್ರೆ ಮಾತ್ರ ಆಗುವಂಥದ್ದು. ಈಗ ಯಾರಿಗೂ ಕೂಡ ಮರವನ್ನು ಹತ್ತಬೇಕಾದ್ರೆ ಯಾರು ಕೂಡ ಬೀಳಬೇಕು ಅಂತ ಮರವನ್ನು ಹತ್ತೋದಿಲ್ಲ, ಅಥವಾ ಮರ ಹತ್ಸೋರು ಕೂಡ ನೀವು ಬೀಳಲಿ ಅಂತ ಮರ ಹತ್ಸೋದಿಲ್ಲ. ಅನಾಹುತ, ಅಪಾಯ, ಆಕ್ಸಿಡೆಂಟ್ ಎಲ್ಲ ಅದು ಒಂದು ಅರೆ ಕ್ಷಣದಲ್ಲಿ ಆಗುವಂಥದ್ದು. ಅರೆ ಕ್ಷಣದಲ್ಲಿ ಮಾಡುವಂಥ ತಪ್ಪಿನಿಂದಾಗಿ, ಅರೆ ಕ್ಷಣ ಮಾಡುವಂತಹ ಆಗುವಂತಹ ಅಪಾಯದಿಂದಾಗಿ ನಮ್ಮ ಜೀವನವೇ ಪ್ರತಿ ರೀತಿ ನರಕ ಆಗ್ಬಿಡ್ತದೆ. ಎಷ್ಟೋ ಕಡೆ ಇದನ್ನು ಕಾಣ್ತೇವೆ. ವಾಹನ ಅಪಘಾತ ಒಂದು ಒಂದು ಅರ್ಧ ಕಾಲ ಕ್ಷಣ, ಅರ್ಧ ಕ್ಷಣದಲ್ಲಿ ನಾವು ಏನೋ ಒಂದು ವಾಹನ ಅಪಘಾತ ಆಯಿತು ಅಂದರೆ ಜೀವನ ಪರ್ಯಂತ ಕೈ ಕಳ್ಕೊಂಡು ಕಳ್ಕೊಂಡು ಜೀವ ಕಳ್ಕೊಂಡು ಎಷ್ಟೋ ಜನ ಕಷ್ಟಪಡ್ತಾ ಇರ್ತಾರೆ. ನಿಮ್ಮ ಕುಟುಂಬಕ್ಕೆ ಕೊನೆಗೌಡರು ಆ ಕೆಲಸಗಾರ ಕುಟುಂಬಕ್ಕೆ ತೊಂದರೆ ಆಗೋದು ಒಂದು ವಿಧ ಆದರೆ, ನಿಮ್ಮ ಕೆಲಸ ಕರೆದವರಿಗೆ ಅವರು ಕೂಡ ಸಮಸ್ಯೆ ಆಗ ಆಗ್ತದೆ. ಯಾರೋ ಒಬ್ಬನಿಗೆ ಜೀವ, ಒಂದು ಕುಟುಂಬ ಅನಾಥ ಆದಾಗ ಆ ಜೀವನಾಂಶ ಕೊಡುವಂಥ ಪರಿಸ್ಥಿತಿ ಉಂಟಾಗತ್ತೆ. ಅವ್ರ ಹತ್ರ ಕೂಡ ಹಣ ಹಣ ಇರೋದಿಲ್ಲ. ನಿಮ್ಮ ಕುಟುಂಬ ಅವ್ರ ಕುಟುಂಬ ಜಗಳಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಬೇಡ ಅಂತ ಹೇಳಿ ಈ ಪೋಸ್ಟ್ ಆಫೀಸಿನ ಸ್ಕೀಮ್ ಏನಿದೆ, ಪೋಸ್ಟ್ ಆಫೀಸ್ ಮತ್ತು L I C, S B I ಇದೆಲ್ಲ ನಮ್ಮ ದೇಶದ ನಂಬ ನಂಬಿಕಸ್ಥವಾದಂತಹ ಸಂಸ್ಥೆಗಳು. ನಾವು ನಂಬೋದು. ಬೇರೆ ಬೇರೆ ಯಾವ್ದಾದ್ರು ಕಂಪ್ನಿಯಿಂದ ಮಾಡಿಸಿದ್ರೆ ನಾವು ಈಗ ಹಣ ಕೊಟ್ಟಬೇಕಾ ಕಟ್ಬಿಡ್ತೇವೆ. ಮುಂದೆ ನಾವು ಪಾಲಿಸಿ ಕ್ಲೈಮಿಗೆ ಹೋದಾಗ ಹಲವಾರು ರೀತಿಯಲ್ಲಿ ನಮಗೆ ಸಮಸ್ಯೆ ಆಗುವಂಥದ್ದು ನಾವು ಕಾಣ್ತೇವೆ.
ಬಾವಿಕೆರೆ ಶ್ರೀ ಮಹಾದೇವಿ ಗುಡಿಯ ಜಾತ್ರೆಯು ದಿನಾಂಕ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ರವಿವಾರ ನಡೆಯಲಿದ್ದು, ಜಾತ್ರೆಯ ನಿಮಿತ್ತ ದಿನಾಂಕ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ರಾತ್ರಿ ಒಂಬತ್ತು ಗಂಟೆಗೆ ಶ್ರೀ ಮಹಾದೇವಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಬಾವಿಕೆರೆಯವರ ಅರವತ್ತೆಂಟನೇ ಕಲಾ ಕಾಣಿಕೆಯಾಗಿ ರಾಜಶ್ರೀ ಅರ್ಥಾತ್ ವಿಕೃತ ವಿಶಾಲ ಎಂಬ ಯಕ್ಷಗಾನವನ್ನು ಆಡಿತೋರಿಸಲಾಗುವುದು. ಸರ್ವರಿಗೂ ಹೊಸ ವರ್ಷದ ಹಾಗೂ ಮಕರ ಸಂಕ್ರಮಣದ ಶುಭಾಶಯಗಳು. ಸರ್ವರಿಗೂ ಆದರದ ಸ್ವಾಗತ. ಅಂಚೆ ಇಲಾಖೆಯಲ್ಲಿ ನಕಲಿ ಅಂಕಪಟ್ಟಿ ನೀಡಿ ಗ್ರಾಮೀಣ ಅಂಚೆ ಸೇವಕ ಹುದ್ದೆ ಪಡೆದ ಹದಿನಾಲ್ಕು ನಕಲಿ ಉದ್ಯೋಗಿಗಳ ಬಗ್ಗೆ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಬಗ್ಗೆ ಸಿರ್ಸಿ ಅಂಚೆ ನಿರೀಕ್ಷಕ ಮಂಜುನಾಥ್ ರಾಮಪ್ಪ ದೊಡ್ಮನೆ ಪೊಲೀಸರಿಗೆ ದೂರು ನೀಡಿದ್ದು, ಈ ಘಟನೆಯಿಂದ ನೈಜ ನಿರುದ್ಯೋಗಿಗಳು ಬೆಚ್ಚಿ ಬೀಳುವುದಂತೂ ಸತ್ಯ. ಮೋಹನ್ ರುಕ್ಕ ನಾಯಕ್ ಯಾದಗಿರಿ, ಹನುಮಂತ ಭೀಮಪ್ಪ ಮದಿಹಳ್ಳ ಗೋಕಾಕ್, ವಿಠಲ್ ಬಸಪ್ಪ ಹೊಸೂರ್ ರಾಯಬಾಗ್, ದುಂಡಪ್ಪ ರಾಮಪ್ಪ ಆಶಿರೊಟ್ಟಿ ಗೋಕಾಕ್, ಶ್ರವಣಕುಮಾರ್ ಮೋತಿಲಾಲ್ ಕಲಬುರ್ಗಿ, ಸುರೇಶ್ ಶಿವಪ್ಪ ಕುಡುಗಿ ವಿಜಯಪುರ, ಅಮೃತ್ ನಾಯ್ಕ್ ಬಾಗಲಕೋಟೆ ಹಾಗೂ ವಿಜಯಪುರದ ಸಚಿನ್ ಭಜಂತ್ರಿ, ಮಮಿತಾ ರಾಥೋಡ್, ಸತೀಶ್ ಪವಾರ್, ಆಕಾಶ್ ಭಜಂತ್ರಿ, ಮೋಹನ್ ಚೌಹಾಣ್, ದಿಲೀಪ್ ಪವಾರ್ ಹೀಗೆ ನಕಲಿ ಅಂಕಪಟ್ಟಿ ನೀಡಿ ಉದ್ಯೋಗ ಪಡೆದ ಆರೋಪಿಗಳಾಗಿದ್ದಾರೆ. ಈ ಆರೋಪಿಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಗ್ರಾಮೀಣ ಅಂಚೆ ಸೇವಕ ಹುದ್ದೆ ತುಂಬುವ ಪ್ರಕ್ರಿಯೆಯಲ್ಲಿ ಆರೋಪಿಗಳು ನಕಲಿ ಅಂಕಪಟ್ಟಿಯನ್ನು ಸೃಷ್ಟಿಸಿ ಅದನ್ನು ನೈಜವಾದದ್ದೆಂದು ಬಳಸಿ ಮೋಸತನದಿಂದ ಹುದ್ದೆಯನ್ನು ಪಡೆದಿದ್ದಾರೆ. ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಅಂಕಪಟ್ಟಿಯನ್ನು ಹಾಜರುಪಡಿಸಿ ಗ್ರಾಮೀಣ ಅಂಚೆ ಸೇವಕ ಹುದ್ದೆ ಪಡೆದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ದೂರು ದಾಖಲಿಸಲಾಗಿದೆ. ಪಿಎಸ್ಐ ರತ್ನಾಕುರಿ ಪ್ರಕರಣ ದಾಖಲಿಸಿ ತನಿಖೆ ನಡೆಸುತ್ತಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನಸಂಖ್ಯೆ ಹಾಗೂ ವಾಣಿಜ್ಯ ಚಟುವಟಿಕೆ ದೃಷ್ಟಿಯಿಂದ ರಾಕೆಟ್ ವೇಗದಲ್ಲಿ ಬೆಳೆಯುತ್ತಿರುವ ನಗರ ಸಿರ್ಸಿ. ಈ ನಗರವನ್ನು ಜಿಲ್ಲೆಯ ಸಾಂಸ್ಕೃತಿಕ ನಗರಿ ಎಂದಲೂ ಕರೆಯುವುದುಂಟು. ಈ ನಗರದಲ್ಲಿರುವ ಹಲವಾರು ಸಮಸ್ಯೆಗಳಲ್ಲಿ ಜನರ ಅನುಕೂಲಕ್ಕಾಗಿ ತಿರುಗಾಡುವ ಸಿಟಿ ಬಸ್ ಸಮಸ್ಯೆ ಕೂಡ ಒಂದು. ಶಕ್ತಿ ಯೋಜನೆ ಜಾರಿಗೆ ಬಂದ ಮೇಲಂತೂ ಜನರು ನಗರ ಸಂಚಾರಕ್ಕಾಗಿ ಸಿಟಿ ಬಸ್ಸನ್ನೇ ಅವಲಂಬಿಸಿ ಬಿಟ್ಟಿದ್ದಾರೆ. ಮಾರುಕಟ್ಟೆಗೆ ಹೋಗಿ ಸಂತೆ ಮಾಡಿ ಮನೆಗೆ ಬಂದು ಸಣ್ಣ ಲಿಂಬು ಮರೆತು ಹೋದರೂ ಆ ಲಿಂಬು ತರಲು ಶಕ್ತಿ ಯೋಜನೆಯ ಸಿಟಿ ಬಸ್ಸನ್ನೇ ಅವಲಂಬಿಸಿದ್ದಾರೆ. ಆದರೆ ಸಿಟಿ ಬಸ್ ವ್ಯವಸ್ಥೆ ಸಿರ್ಸಿಯಲ್ಲಿ ತೀರಾ ಕಡಿಮೆ ಇರುವುದರಿಂದ ನಗರದ ಜನರು ಸಿಟಿ ಬಸ್ ಸೇವೆಯನ್ನು ಹೆಚ್ಚಿಸಿಕೊಳ್ಳಲು ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ. ಸಿರ್ಸಿ ನಗರದಲ್ಲಿ ಜನಸಂಖ್ಯೆ ತೀವ್ರಗತಿಯಲ್ಲಿ ಬೆಳೆಯುತ್ತಿರುವುದರಿಂದ ಜನಸಂಖ್ಯೆಯ ಅನುಕೂಲಕ್ಕೆ ತಕ್ಕಂತೆ ಸಿಟಿ ಬಸ್ ಬಿಡಬೇಕೆನ್ನುವುದು ಜನರ ವಾದವಾಗಿದೆ. ಉಳ್ಳವರು ಬೈಕ್ ಇಲ್ಲವೇ ಇನ್ಯಾವುದೋ ವಾಹನದಲ್ಲಿ ಹೋಗಿ ತಮ್ಮ ಅವಶ್ಯಕತೆಗಳನ್ನು ಪೂರೈಸಿಕೊಂಡು ಬರುತ್ತಾರೆ. ಆದರೆ ಬಡವರು ಸಕಾಲಕ್ಕೆ ಬಸ್ ಸಿಗದಿದ್ದರೆ ಹಣ ಕೊಟ್ಟು ಬೇರೆ ವಾಹನದಲ್ಲಿ ಸಾಗಬೇಕಾದ ಪರಿಸ್ಥಿತಿ ಇದೆ. ಇದೇ ರೀತಿಯಾಗಿ ವಿದ್ಯಾರ್ಥಿಗಳಿಗಂತೂ ಈಗಿನ ಸಿಟಿ ಬಸ್ ಸೇವೆ ಯಾವ ಕಾರಣಕ್ಕೂ ಸಾಕಾಗುತ್ತಿಲ್ಲ. ಇನ್ನೊಂದು ಬಸ್ಸಿನ ವ್ಯವಸ್ಥೆ ಇಲ್ಲದೆ ಸಿಗುವ ಬಸ್ಸಿನಲ್ಲೇ ಬಸ್ಸಿನ ಬಾಗಿಲಿಗೆ ಜೋತು ಬಿದ್ದರೂ ಮನೆ ಸೇರುವ ಆಸೆಯೊಂದಿಗೆ ಬಸ್ ಹತ್ತುತ್ತಿದ್ದಾರೆ. ಈ ಸಾಹಸದಲ್ಲಿ ಎಷ್ಟೋ ಮಕ್ಕಳು ಬಿದ್ದು ಗಾಯ ಮಾಡಿಕೊಂಡ ಹಲವಾರು ಉದಾಹರಣೆಗಳಿವೆ. ಇನ್ನು ಬಸ್ಸಿನ ಒಳಗೆ ಮಕ್ಕಳಿಗೆ ಕಾಲು ಇಡುವಷ್ಟು ಜಾಗ ಸಿಗದೆ ಉಸಿರುಗಟ್ಟುವ ವಾತಾವರಣದಲ್ಲಿ ಅನಿವಾರ್ಯವಾಗಿ ಪ್ರಯಾಣ ಮಾಡುತ್ತಿದ್ದಾರೆ. ಆದ್ದರಿಂದ ಈಗಿರುವ ಬಸ್ಸಿನ ಎರಡು ಪಟ್ಟಾದರೂ ವ್ಯವಸ್ಥೆ ಮಾಡಬೇಕೆಂದು ಜನರಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ಕೂಡ ಆಗ್ರಹಿಸಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಮಕ್ಕಳು ಭಯಾನಕವಾದ ವಾತಾವರಣದಲ್ಲಿ ಬಸ್ ಮೇಲೆ ಸಾಗುತ್ತಿದ್ದಾರೆ. ಈ ಬಸ್ ಬಿಟ್ಟರೆ ಇನ್ನೊಂದು ಬಸ್ ಇಲ್ಲವೆಂದು ಮತ್ತು ಎಲ್ಲಿ ಶಾಲಾ ಕಾಲೇಜು ತಪ್ಪಿ ಹೋಗುವ ಭಯದಲ್ಲಿ ವಿದ್ಯಾರ್ಥಿಗಳು ಜೋತು ಬಿದ್ದಾದರೂ ಹೋಗುತ್ತಿದ್ದಾರೆ. ಈ ಧಾವಂತದಲ್ಲಿ ಮಕ್ಕಳಿಗೆ ಹೆಚ್ಚು ಕಡಿಮೆಯಾದರೆ ಯಾರು ಜವಾಬ್ದಾರು ಎನ್ನುವ ಪ್ರಶ್ನೆ ಸಾರ್ವಜನಿಕರನ್ನು ಕಾಡುತ್ತಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಸಿರ್ಸಿ ನಗರಕ್ಕೆ ಕೇವಲ ನಾಲ್ಕು ಬಸ್ ಓಡಾಡುತ್ತಿವೆ. ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಿಂದ Shivaji Chowk, Ambedkar circle, zoo circle, Shri Raghavendra circle, Ashwini circle, Yellapur Naka circle, ಜಿಲ್ಲಾ ಕ್ರೀಡಾಂಗಣ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿಯ ಮೂಲಕ ಡಿಪೋಕ್ಕೆ ಎರಡು ಸ್ಟೇಜ್ ಎರಡು ಬಸ್ ಓಡುತ್ತಿವೆ. ಮೂರನೇ ಬಸ್ ಹಳೆ ಬಸ್ ನಿಲ್ದಾಣದಿಂದ ಹೊರಟು Shivaji Chowk, Ambedkar circle, zoo circle, Shri Raghavendra Math circle, Ashwini circle, Yellapur Naka circle, ಜಿಲ್ಲಾ ಕ್ರೀಡಾಂಗಣ, ಜೆಎಂಜೆ ಹಾಗೂ ಚಿಪ್ಪಗಿಯಿಂದ ನಾರಾಯಣಗುರು ನಗರಕ್ಕೆ ಹಾಗೂ ನಾಲ್ಕನೇ ಬಸ್ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಿಂದ ಕೋಟೆಕೆರೆ, ಚಿಪ್ಪಗಿ, ನೆರೆಬೈಲ್ ಮುಖಾಂತರ ಗೌಡಳ್ಳಿಗೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ವ್ಯವಸ್ಥೆ ಜನರಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಸಾಕಾಗುತ್ತಿಲ್ಲ. ಈ ವ್ಯವಸ್ಥೆ ದ್ವಿಗುಣಗೊಳಿಸಿದರೆ ಮಾತ್ರ ಪ್ರತಿಯೊಬ್ಬರಿಗೂ ಅನು ಅನುಕೂಲವಾಗಲಿದೆ ಎನ್ನುವುದು ಸಾರ್ವಜನಿಕರಿಂದ ಕೇಳಿ ಬರುತ್ತಿರುವ ಮಾತಾಗಿದೆ. ಜನರ ಸಮಸ್ಯೆಯನ್ನು ಸಂಬಂಧಿಸಿದ ಅಧಿಕಾರಿಗಳಿಗೆ ಕೇಳಿದಾಗ ನಮಗೂ ಗೊತ್ತಿದೆ, ಶಕ್ತಿ ಯೋಜನೆಯಿಂದ ಜನರು ಸಣ್ಣ ಸಣ್ಣ ಕೆಲಸಕ್ಕೂ ಬಸ್ಸನ್ನೇ ಅವಲಂಬಿಸಿದ್ದಾರೆ. ಅವರ ಅನುಕೂಲಕ್ಕೆ ತಕ್ಕಂತೆ ಬಸ್ ನೀಡಲು ನಮಗೆ ಸಾಕಷ್ಟು ಬಸ್ ಇಲ್ಲ. ಬಸ್ ಬಂದ ಮೇಲೆ ಸಮಸ್ಯೆಗೊಂದು ಪರಿಹಾರ ಕಂಡುಹಿಡಿಯುತ್ತೇವೆಂದು ಹೇಳುತ್ತಿದ್ದಾರೆ. ಕಾದು ನೋಡೋಣ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ doctor Bhaskar Swadi memorial Lions P U college ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಇಲ್ಲಿಯ ಶ್ರೀ ಕೊಪ್ಪರಿಗೆ ಕೆಂಡ ಮಹಾಸತಿ ದೇವಸ್ಥಾನದ ಕೊನೆಯ ದಿನದ ಕಾರ್ತಿಕ ದೀಪೋತ್ಸವದ ಧಾರ್ಮಿಕ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಯಿತು. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ದೇವರ ಸನ್ನಿಧಿಯಲ್ಲಿ ಶ್ರೀ ಶನಿದೇವರ ಕಥಾ ಪೂಜೆ, ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿತರಣೆ ಹಾಗೂ ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ವಿವಿಧ ಧಾರ್ಮಿಕ ಸೇವೆ ಹಾಗೂ ರಾತ್ರಿ ಒಂಬತ್ತು ಗಂಟೆಗೆ ದೇವಸ್ಥಾನದ ವತಿಯಿಂದ ಕಾರ್ತಿಕೋತ್ಸವ ನೆರವೇರಿಸಲಾಯಿತು. ನೂರಾರು ಭಕ್ತರು ಪಾಲ್ಗೊಂಡು ಶ್ರೀ ಕೊಪ್ಪರಿಗೆ ಕೆಂಡ ಮಹಾಸತಿ ದೇವರಿಗೆ ಹಣ್ಣು ಕಾಯಿ ಸಮರ್ಪಿಸಿ ಪೂಜೆ ಸಲ್ಲಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.